Friends, welcome back to Chaithra all in one vlogಗೆ ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲ್ಲಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವತ್ತು ಬಂದು ಈ ಒಂದು ಸ್ಯಾರಿ ಬ್ರೈಡಲ್ ಸ್ಯಾರಿ ಅಂತಲೇ ಹೇಳ್ಬೋದು. ಸೊ ಈ ಒಂದು ಧಾರೆ ಮುಹೂರ್ತದ್ದು ಮತ್ತು ರಿಸೆಪ್ಷನ್ ಸ್ಯಾರಿ ಅಂತಲೂ ಹೇಳ್ಬೋದು. ಸೊ ಇವರಿಗೆ ಸಿಂಪಲ್ ಆ್ಯಂಡ್ ಒಂದು ಇದಾಗಿ ಬೇಬಿ ಕುಚ್ ಕಟ್ಕೊಡೋದಕ್ಕೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇದನ್ನು ನಾನು ಯಾವ ರೀತಿ ಕ್ರೋಶ ಹಾಕಿ ಕ್ರೋಶ ನೀಡಲ್ ಸಹಾಯದಿಂದ ನಂತರ ನಾನು ಯಾವ ರೀತಿ ಬೇಬಿ ಕುಚ್ಚನ್ನು ಕಟ್ತೀನಿ ಅಂತ ಹೇಳಿ ತೋರಿಸ್ಕೊಡ್ತಿದ್ದೀನಿ. ಸೊ ಇದಕ್ಕೆ ಬೇಕಾದಂಥ ಐಟಮ್ಸ್ನೆಲ್ಲ ತೊಗೊಂಡು ಬಂದಿದ್ದೀನಿ. ಯಾವ ಥರ ಅಂತಂದರೆ, ಸೊ ಇದು ಎಲ್ಲ ಒಂದೇ ಕಲರ್ ಇರೋದ್ರಿಂದ ಸ್ಯಾರಿ ಬಂದು ನೋಡಿ ಈ ರೀತಿ ಕಲರ್ ಇದೆ. ಸ್ವಲ್ಪ ಗೋಲ್ಡ್ ಜರಿ ತುಂಬಾ ಇದೆ, ಸ್ವಲ್ಪ ಅನ್ನೋದಕ್ಕಿಂತ ಗೋಲ್ಡ್ ಜರಿ ಜಾಸ್ತಿ ಇದೆ. ಸೊ ಸೆರಗು ಬಂದು ಕಾಣಿಸ್ತಿದೆಯಲ್ಲ, ಫುಲ್ಲು ಜರಿ ವರ್ಕ್ ಇರೋದ್ರಿಂದ ತುಂಬ ಗ್ರ್ಯಾಂಡ್ ಸೀರೆ. ಸೊ ಹಾಗಾಗಿ ಇದಕ್ಕೆ ಬೇಬಿ ಕುಚ್ ಸಾಕು ಅಂತ ಹೇಳಿದ್ದಾರೆ. ಸೊ ನಾನು ಕಾಂಬಿನೇಷನ್ ಮಾಡ್ಕೊಂಡಿರ್ತಕ್ಕಂಥದ್ದು ಈ ಒಂದು ಪರ್ಪಲ್ ತೊಗೊಂಡಿದ್ದೀನಿ. ತುಂಬ ಪಿಂಕ್ ಕಲರ್ ಜಾಸ್ತಿ ಇರೋದ್ರಿಂದ ನಾನು ಪಿಂಕು ಮತ್ತು ಈ ಒಂದು ಪರ್ಪಲ್ ಪಿಂಕ್, ಈ ಪಿಂಕು ಮತ್ತು ಈ ಗೋಲ್ಡ್ ಇವೆರಡು ಕಾಂಬಿನೇಷನ್ ಮಾಡಿ ಕಟ್ಬೋದು ಅಷ್ಟೆ. ಅದ್ರ ಮೇಲೆ ಇದು ಲೈಟ್ ಪಿಂಕು ಮತ್ತು ಈ ಪಿಂಕು ತೊಗೊಂಡ್ರೆ ಎರಡು ಕಲರು ಸೇಮ್ ಸಿಮಿಲರ್ ಕಲರ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಎರಡು ಬೇರೆ ಬೇರೆ ಕಲರ್ ತೊಗೊಂಡಿದ್ದೀನಿ. ಸೊ ಇವಾಗ ನಾನು ಚೈನ್ ಬಂದು ಗೋಲ್ಡ್ ಚೈನ್ ಹಾಕ್ಕೊಳ್ತೀನಿ. ಸೊ ಗೋಲ್ಡಲ್ಲಿ ಚೈನ್ ಹಾಕ್ಕೊಂಡು ನಂತರ ಎರಡೂ ನಾನು ಕುಚ್ಚು ಕಟ್ಟೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಸೊ ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗೆ ನೀವು ಚೈನ್ ಅಂದರೆ ಚೈನ್ ಹಾಕೊಳ್ಳೋದಕ್ಕೆ ಅಂತ ಹೇಳಿ 6 ಎಳೆ ದಾರ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು 6 ಎಳೆ ಯಾವ ರೀತಿ ದಾರ ಮಾಡ್ಕೊಳ್ಬೇಕು ಅಂತ ನಾನು ತೋರಿಸಿಲ್ಲ. ಸೊ ಹಾಗಾಗಿ ಈ ಒಂದು ಸ್ವಲ್ಪ ಚಿಕ್ಕದಾಗಿ ನಿಮಗೆ ತೋರಿಸ್ಬಿಡ್ತೀನಿ ಯಾವ ರೀತಿ 6 ಎಳೆ ಅಥವಾ 7, 6, 7 ಅಷ್ಟು ತೊಗೊಂಡ್ರೆ ಸಾಕು. ಸೊ ಈ ಥರ ಒಂದು ನಾಟ್ ಕೊಟ್ಟಿರ್ತಾರೆ. ಸೊ ನೀವು ಫ್ರೆಂಡ್ಸ್, ನೀವು ಎಲ್ಲಿ ಅಂದರೆ ಎಲ್ಲಿ ತೊಗೊಂಡಿರ್ತೀರ, ಥ್ರೆಡ್ ತೊಗೊಂಡಿರ್ತೀರ, ಸೊ ಅದೇ ಥ್ರೆಡ್ ಅಂಗಡಿಲೇ ನೀವು ಪರ್ಚೇಸ್ ಮಾಡ್ಕೊಳ್ತಾ ಇರಿ. ಮತ್ತು ನಿಮಗೆ ಇನ್ನೊಂದು ಟಿಪ್ಸ್ ಹೇಳ್ತೀನಿ. ಸೊ ಈ ಥ್ರೆಡ್ ಮೇಲೆ ಇರ್ತಕ್ಕಂಥ ಈ ಒಂದು ನಂಬರ್ಸ್ ಇರುತ್ತೆ ನೋಡಿ. ಸೊ ಈ ನಂಬರ್ಸು ನಿಮಗೆ ಮತ್ತೆ ಅದೇ ಶಾಪಿಗೆ ಹೋಗಿ ನೀವು ಇದೇ ನಂಬರ್ಸ್ ಥ್ರೆಡ್ಡು ಏನಾದರೂ ಖಾಲಿ ಆಯಿತು ಅಂದರೆ ಇದೇ ನಂಬರ್ ಥ್ರೆಡ್ನ ನೀವು ಈ ನಂಬರ್ ಜಸ್ಟ್ ಈ ನಂಬರ್ನ ಕೇಳಿದ್ರೆ ಅವರು ಈ ನಂಬರ್ನ ಕೊಡ್ತಾರೆ. ಹಾಗಾಗಿ ಈ ಒಂದು ನಂಬರ್ನ ಕಳೆಯೋದಕ್ಕೆ ಹೋಗಬೇಡಿ. ಅದನ್ನು ಜಸ್ಟ್ ಈ ಥರ ನೋಡಿ, ಈ ಥರ ರೌಂಡ್ ಮಾಡಿ ಈ ಥರ ಈ ಒಂದು ರೋಲರ್ ಇರುತ್ತಲ್ಲ, ಸೊ ಇದರೊಳಗೆ ಹಿಂಗೆ ಹಾಕ್ಬಿಡಿ. ಸೊ ನಿಮಗೆ ಈ ಥ್ರೆಡ್ ಏನಾದರೂ ಖಾಲಿ ಆಯಿತು ಅಂದರೆ ನೀವು ತಕ್ಷಣವೇ ಈ ಒಂದು ನಂಬರ್ನ ತೋರಿಸಿದ ತಕ್ಷಣವೇ ಅವರು ಕೊಡ್ತಾರೆ. ಸೊ ಹಾಗಾಗಿ ಅದನ್ನು ಯಾವುದೇ ಕಾರಣಕ್ಕೂ ಕಳಿಬೇಡಿ. ಸೊ ಇಲ್ಲಿ ನಾನು ಆರೆಳೆ ದಾರ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಿದ್ದೀನಿ. ಸೊ ನೋಡಿ, ಈ ರೀತಿ ಆರೆಳೆ ದಾರ ಮಾಡ್ಕೊಳ್ಳೋದು ಜಸ್ಟ್ ಸ್ವಲ್ಪ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ನಂತರ ದಾರ ಗಂಟಾಗೋ ಚಾನ್ಸಸ್ ಇರುತ್ತೆ. ಸೊ ನಿಧಾನಕ್ಕೆ ಒಂದು ಸ್ವಲ್ಪ ಫ್ರೀ ಇರೋವಂಥ ಸ್ಪೇಸ್ ಹತ್ರ ಈ ಥರ ಒಂದು ದಾರನ ಇಟ್ಕೊಂಡು ನೀವು ದಾರನ 6 ಎಳೆ ಮಾಡ್ಕೊಳ್ಬೇಕು. ಸೊ ನಂತರ ನೀವು ಈ ಒಂದು ನೋಡಿ, ನಾನು ಆರೆಳೆ ದಾರ ತೊಗೊಂಡಿದ್ದೀನಿ. ಸೊ ಈ ರೀತಿ ನಾನು ಆರೆಳೆ ದಾರನ ಮಾಡ್ಕೊಂಡಿದ್ದೀನಿ. ಇದು ಗಂಟಾಗದೇ ಇರೋ ರೀತಿಯಲ್ಲಿ ನೀವು ಮಾಡಿಕೊಂಡು ಈ ಥರ ಒಂದು ಖಾಲಿಯಾಗಿರ್ತಕ್ಕಂಥ ಥ್ರೆಡ್ಡಿಂದು ಇದಿರುತ್ತಲ್ಲ, ಸೊ ಆ ಒಂದು ಟ್ಯೂಬ್ಗೆ ನೀವು ಈ ಥರ ದಾರನ ಸುತ್ತಕೊಂಡು ಇಟ್ಕೊಳ್ಬೋದು. ಸೊ ನೋಡಿ, ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಥ್ರೆಡ್ ಖಾಲಿ ಆಯಿತು ಅಂತ ಹೇಳಿ ಅದನ್ನು ಎಸೆಯೋದಾಗಲಿ ಏನು ಮಾಡಬೇಡಿ, ಅದು ಯೂಸ್ ಆಗುತ್ತೆ. ಸೊ ನೋಡಿ, ಈ ಥರ ದಾರನ ಸುತ್ತಿ ಇಟ್ಕೊಳ್ಬೋದು. ಸೊ ನೋಡ್ತಿದ್ದೀರಲ್ಲ, ಆವಾಗ ಯಾವುದೇ ರೀತಿ ಗಂಟಾಗೋದಾಗಿರ್ಬೋದು, ಪೇಪರ್ ಸುತ್ಕೊಳ್ಳೋದಾಗಿರ್ಬೋದು, ಆ ಥರ ಎಲ್ಲ ಮಾಡ್ಕೊಳ್ಬೇಡಿ. ಈ ಥರ ಖಾಲಿದ್ದು ನಿಮಗೆ ಸಿಕ್ಕೇ ಸಿಕ್ಕುತ್ತೆ. ತುಂಬ ಕುಚ್ಚಾಕೋರ ಹತ್ರ ಅಂತೂ ಇದ್ದೇ ಇರುತ್ತೆ. ಸೊ ನೀವು ಅವ್ರ ಹತ್ರನೂ ಸಹ ನೀವು ತೊಗೊಳ್ಬೋದು. ಅವರು ಸಹ ಅದನ್ನು ಎಸ್ತಿರೋದಿಲ್ಲ, ಹಾಗೆ ಮಡ್ಕೊಂಡಿರ್ತಾರೆ. ಕೆಲವರು ಎಸ್ಬಿಡ್ತಾರೆ. ಸೊ ಆವಾಗ ಈ ಥರ ದಾರನ ಸುತ್ತಿಟ್ಕೊಳ್ಳೋದ್ರಿಂದ ನಿಮಗೆ ಎಷ್ಟೇ ಮಿಕ್ಕಿದ್ರೂ ಸಹ ಅದು ಅದರೊಳಗೆ ಇರುತ್ತೆ. ಸೊ ವೇಸ್ಟ್ ಆಗೋದಿಲ್ಲ. ಸೊ ಇಲ್ಲಿ ನಾನು ದಾರನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಂತರ ನಾನು ನೋಡಿ ಇದನ್ನು ಜಸ್ಟ್ ಸ್ವಲ್ಪ ಮಾತ್ರ ನಾನು ಸುತ್ಕೊಂಡಿದ್ದೀನಿ ನಿಮಗೆ ತೋರಿಸೋದಕ್ಕೆ ಅಂತ ಹೇಳಿ. ಸೊ ನಿಮಗೆ ನಾಟ್ ಹಾಕಿದ್ದು ಗೊತ್ತಾಯಿತು ಅಂದ್ಕೊತೀನಿ. ಸೊ ನೋಡಿ, ಹಿಂಗೆ ಇಟ್ಕೊಳ್ಳಿ. ಈ ರೀತಿ ಫಸ್ಟ್ನೇ ಸಾರಿ ನಾಟ್ನ ಹಾಕ್ಕೊಳ್ಬೇಕಾಗುತ್ತೆ. ಸೊ ನಾವು ಪ್ರತಿ ಸಾರಿ ಕ್ರೋಶ ಕುಚ್ಚು ಕಟ್ಟಬೇಕಾದ್ರೆ ಈ ರೀತಿ ನಾಟ್ ಮಾಡಿಕೊಂಡು ನಂತರ ನಾವು ಸ್ಟಾರ್ಟ್ ಮಾಡಬೇಕು. ಸೊ ಇವಾಗ ಸ್ಟಾರ್ಟ್ ಮಾಡೋಣ. ನಾನು ಡೈರೆಕ್ಟಾಗಿ ಸ್ಯಾರಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಸೊ ಯಾವ ರೀತಿ ಕ್ರೋಶದಿಂದ ಬೇಬಿ ಕುಚ್ಚು ಹಾಕೋದು ಅಂತ ಹೇಳಿ ಈ ಒಂದು ಡಿಸೈನ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಇಲ್ಲಿ ನಾನು ಸ್ಯಾರಿಗೆ ಡೈರೆಕ್ಟಾಗಿ ತೋರಿಸ್ಕೊಡ್ತಾ ಇರೋದ್ರಿಂದ ಸೊ ಫಸ್ಟು ಈ ಥರ ಸೂಜಿನ ಸೀರೆಗೆ ನಾಟ್ ಮಾಡ್ಕೊಳ್ಬೇಕು. ಸೊ ನಂತರ ಈ ಒಂದು ಥ್ರೆಡ್ ಇರುತ್ತಲ್ಲ, ಸೊ ಈ ಒಂದು ಥ್ರೆಡ್ಡನ್ನು ಈ ರೀತಿ ನೋಡಿ, ನಿಮ್ಮ ಬೆರಳು ಕೆಳಗಡೆಯಿಂದ ಈ ರೀತಿ ದಾರನ ಹಿಂಗೆ ಒಂದು ರೌಂಡು ನಾನು ಆಲ್ರೆಡಿ ನನ್ನ ಬೇಸಿಕಲ್ಲಿ ನಾನು ತೋರಿಸಿದ್ದೀನಲ್ಲ, ಸೊ ಆ ಥರ ನೋಡಿ ಈ ಥರ ತೆಗೆದುಕೊಳ್ಬೇಕು. ನಿಮಗೆ ಗೊತ್ತಾಯಿತು ಅಂದ್ಕೊತೀನಿ. ಸೊ ಇನ್ನೊಂದು ಸರಿ ನೋಡ್ಕೊಳ್ಳಿ. ಈ ಥರ ನೀಡಲ್ಲು ಸೂಜಿ ಬಂದು ಸ್ಯಾರಿಗೆ ನಾಟ್ ಮಾಡ್ಕೊಂಡು ಆದಮೇಲೆ ನೋಡಿ ಈ ರೀತಿ ಜಸ್ಟ್ ಎಲ್ಲ ಥ್ರೆಡ್ಡು ಬರಬೇಕು. ಸೊ ಹಾಗಾಗಿ ನಿಮಗೆ ನೋಡಿ ಈ ರೀತಿ ಈ ದಾರದ ಕೆಳಗಡೆ ಹೋಗಿ ಈ ಒಂದು ಇದನ್ನು ಈ ರೀತಿ ಹೇಳ್ಕೊಳ್ಬೇಕು. ಈ ಥರ ಹೇಳ್ಕೊಂಡ್ರೆ ನಿಮಗೆ ಈ ಥರ ಒಂದು ಫಾರ್ಮೇಟ್ ಆಗುತ್ತೆ, ಈ ಥರ ಲೂಫ್ ಫಾರ್ಮೇಟ್ ಆಗುತ್ತೆ. ಸೊ ನೋಡಿ ಈ ಥರ ಬರುತ್ತೆ, ಕಾಣಿಸ್ತಿದೆಯಲ್ಲ. ಸೊ ನಂತರ ಇದಕ್ಕೆ ನಾನು ಎಲ್ಲ ದಾರನೂ ಸಮವಾಗಿಟ್ಕೊಳ್ಬೇಕು. ಸೊ ನೋಡಿ ಇವಾಗ ಇದಕ್ಕೆ ಚೈನ್ ಸ್ಟಿಚ್ ಹಾಕ್ಕೊಂಡು ಹೋಗುವಂಥದ್ದಷ್ಟೇ, ಜಸ್ಟ್ ಸಿಂಪಲ್ಲು. ನೋಡಿ ಹಿಂಗೆ ಹಿಂಗೆ ದಾರದ ಕೆಳಗಡೆನೇ ನಮಗೆ ನೀಡಲ್ ಬರಬೇಕು. ಸೊ ನೋಡಿ ಈ ಥರ ಅದರೊಳಗಡೆ ಹೇಳ್ಕೊಂಡ್ರೆ ಒಂದು ಚೈನು ಸ್ಟಿಚ್ ಆಯಿತು. ಸೊ ನಂತರ ಬೇಸಿಕ್ ನೀವು ಯಾವುದೇ ಮಾಡಬೇಕಾದ್ರೆ ಒಂದು 2 ಸಾರಿ ಈ ಥರ ಚೈನನ್ನು ನೀವು ಹಾಕ್ಕೊಳ್ಳೇಬೇಕು, ಯಾಕೆಂದರೆ ಸ್ಟಿಫ್ನೆಸ್ ಆಗಿ ಕೂತ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ನೋಡ್ಕೊಳ್ತಾ ಇದ್ದೀರಲ್ಲ ಯಾವ ರೀತಿ ಜಸ್ಟ್ ಚೈನ್ ಸ್ಟಿಚ್ ಯಾವ ರೀತಿ ಮಾಡ್ತಿದ್ವಲ್ಲ ಆ ರೀತಿ ಮಾಡ್ಕೊಂಡು ಹೋಗುವಂಥದ್ದು. ಸೊ ಇಲ್ಲಿ ನಾನು 1 2 3 4, ಸೊ 4 ಚೈನ್ ಹಾಕ್ಕೊಂಡಿದ್ದೀನಿ. ಇವಾಗ ಮತ್ತೆ ಈ ಒಂದು ಸೀರೆಯಲ್ಲಿ ಪಕ್ಕದಲ್ಲಿ ನೋಡ್ಕೊಳ್ಳಿ, ಅದು ಎಲ್ಲಿವರೆಗೂ ಬರುತ್ತೆ ಅಷ್ಟು ಸೈಜ್ ನೋಡಿಕೊಂಡು ಮತ್ತೆ ನಾವು ನೋಡಿ ಈ ಥರ ಈ ರೀತಿ ಚೈನ್ ಹಾಕ್ಕೊಂಡು ನಂತರ ಸೀರೆಗೆ ಈ ನೀಡಲ್ನ ಸೀರೆಗೆ ನಾಟ್ ಮಾಡ್ಕೊಳ್ಬೇಕು. ಸೊ ನಂತರ ಈ ಒಂದು ನಾಟ್ ಯಾವ ಥರ ಅಂದರೆ ಸೀರೆಯಿಂದ ಈ ಸೂಜಿ ಕೆಳಗಡೆ ಹೋಗಿದೆಯಲ್ಲ, ಸೊ ಈ ಒಂದು ಕೆಳಗಡೆಯಿಂದ ನಾವು ಆ ಥ್ರೆಡ್ಡನ್ನು ತೆಗೆದುಕೊಳ್ಬೇಕು. ಥ್ರೆಡ್ಡನ್ನು ತೆಗೆದುಕೊಂಡು ನಂತರ ಮತ್ತೆ ದಾರದಿಂದ ಸೂಜಿ ಬಂದು ನಾಟ್ ಮಾಡ್ಕೊಳ್ಬೇಕು. ಸೊ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಚೈನ್ ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ ಅಂತ ಹೇಳಿ. ಸೊ ತುಂಬ ಈಸಿ ಫ್ರೆಂಡ್ಸ್. ಹಾಗಾಗಿ ನಿಮಗೆ ಸ್ಟಾರ್ಟಿಂಗು ನಿಮ್ಗೆ ಕಲಿಯೋದಕ್ಕೆ ಕಷ್ಟ ಸ್ವಲ್ಪ ಆಗುತ್ತೆ, ಬಟ್ ಹೋಗ್ತಾ ಹೋಗ್ತಾ ತುಂಬಾ ಈಸಿ. ಸೊ ನಂತರ ಇನ್ನು ಒಂದು ಇಲ್ಲಿ ಹಾಫ್ ಕ್ರೋಶ ಮಾಡ್ಕೊಳ್ಳೋಣ. ಸೊ ನೋಡಿ ಈ ರೀತಿ ಸ್ವಲ್ಪ ಗ್ಯಾಪ್ ಅಷ್ಟೇ ಬರಬೇಕು, ಜಾಸ್ತಿ ಗ್ಯಾಪ್ ಬರಬಾರ್ದು. ನಂತರ ಮತ್ತೆ 4 ಚೈನ್, 1 2 3 4. ಸೊ ನೋಡಿ ಈ ಥರ ಇದು ಬೇಬಿ ಕುಚ್ಚು ಹಾಕೋದಕ್ಕೆ ಈ ಒಂದು ಬೇಸ್ನ ನಾವು ರೆಡಿ ಮಾಡಿಕೊಂಡು ಆದಮೇಲೆ ನಾವು ಬೇಬಿ ಕುಚ್ಚನ್ನು ಹಾಕೋಬೋದು. ಸೊ ನಾವು ಆಲ್ರೆಡಿ ನಿಮಗೆ ನಾರ್ಮಲ್ ಬೇಬಿ ಕುಚ್ಚು ಹಾಕೋದು ಯಾವ ರೀತಿ ಅಂತ ತೋರಿಸ್ಕೊಟ್ಟಿದ್ದೆ. ಸೊ ಇವಾಗ ಈ ಥರ ಕ್ರೋಶ ಕುಚ್ಚಲ್ಲಿ ಯಾವ ರೀತಿ ಬೇಬಿ ಕುಚ್ಚು ಹಾಕೋವಂಥದ್ದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನನಗೆ ಕಸ್ಟಮರ್ದು ಒಂದು ಸ್ಯಾರಿ ಬಂದಿತ್ತು ಬೇಬಿ ಕುಚ್ಚು ಹಾಕುವಂಥದ್ದು. ಸೊ ಹಾಗಾಗಿ ಈ ವಿಡಿಯೋ ಆ ಟೈಮಲ್ಲಿ ವಿಡಿಯೋ ಮಾಡ್ತಾ ಇರೋದು. ಸೊ ತುಂಬಾ ಈಸಿ. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿ ಸೀರೆಗೆ ತುಂಬ ಅಂದರೆ ಹೋಲ್ ಮಾಡೋದಾಗಿರ್ಬೋದು, ಆ ಥರ ಎಲ್ಲ ಏನು ಪ್ರಾಬ್ಲಮ್ ಆಗೋದಿಲ್ಲ. ತುಂಬ ಈಸಿಯಾಗಿ ಹಾಕ್ಕೊಳ್ಬೋದು. 4. ಸೊ ನೋಡಿ, ಈ ಥರ ಗೊತ್ತಾಗ್ತಾ ಇದೆ ಅಂತ ಅನ್ಕೋತೀನಿ. ಮತ್ತು ಇಲ್ಲಿ 2 ಹಾಫ್ ಕ್ರೋಶ ಮಾಡ್ಕೊಳ್ಬೇಕು. ಸೊ ನಂತರ ಎರಡು ಸಾರಿ ನೀವು ಹಾಫ್ ಕ್ರೋಶ ಮಾಡ್ಕೊಳ್ಳಿ. ಸೊ ನಂತರ ಮತ್ತೆ 1 2. ಸೊ ನಾನು ಆಲ್ರೆಡಿ ನನ್ನ ಉಲ್ಲನ್ ಥ್ರೆಡ್ಡಲ್ಲಿ ನಿಮಗೆ ತೋರಿಸಿದಾಗ ಎಷ್ಟು ದಪ್ಪಾಗಿ ಕಾಣಿಸ್ತಿತ್ತು ಅಲ್ವಾ. ಸೊ ಇದು ನೋಡಿ ಎಷ್ಟು ಚಿಕ್ಕದಾಗಿ ಕಾಣಿಸ್ತಿದೆ ಅಂತ ಹೇಳಿ. ಸೊ ನಿಮಗೆ ಈ ಒಂದು ಥ್ರೆಡ್ಡಲ್ಲಿ ಇಟ್ಕೊಳ್ಬೇಕಾದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ನೀವು ಮಾಡ್ತಾ ಮಾಡ್ತಾ ಅದೇ ನಿಮಗೆ ಈಸಿ ಆಗಿಬಿಡುತ್ತೆ. ಸೊ ಹಾಗಾಗಿ ನೀಡಲ್ ಹೆಂಗಪ್ಪ ಹಿಡ್ಕೊಳ್ಳೋದು, ಹಾಗಾಗಿ ನಂಗೆ ಹಿಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಅನ್ನೋರಿಗೆ ಏನು ಪ್ರಾಬ್ಲಮ್ ಇಲ್ಲ. ಜಸ್ಟ್ ನೀವು ಕ್ರೋಶದಲ್ಲಿ ಪ್ರಾಕ್ಟೀಸ್ ಮಾಡಿ, ಸಾರಿ ಹುಲ್ಲನಲ್ಲಿ ಪ್ರಾಕ್ಟೀಸ್ ಮಾಡಿ, ನಂತರ ನೀವು ಆಟೋಮೆಟಿಕ್ಕು ಈ ಒಂದು ಸಿಲ್ಕ್ ಥ್ರೆಡ್ಡಲ್ಲಿ ನೀವು ಮಾಡೋದಕ್ಕೆ ಸರಿ ಹೋಗುತ್ತೆ. ಸೊ ನೋಡಿ ಈ ಥರ ಜಸ್ಟ್ ನಾನು ನಿಮಗೆ ಹಾಕಿ ತೋರಿಸ್ತಾ ಇದ್ದೀನಲ್ಲ, ನೋಡಿ ಯಾವ ರೀತಿ ಬಂತು ಅಂತ ಹೇಳಿ. ಸೊ ಬ್ಯಾಕ್ ಸೈಡ್ ನೋಡಿ ಈ ಥರ ಬರುತ್ತೆ, ಫ್ರಂಟ್ ಸೈಡು ಈ ಥರ ಬರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಬರ್ತಿದೆ ಅಂತ. ಇದಕ್ಕೆ ನಾನು ಬೇಬಿ ಕುಚ್ಚು ಯಾವ ರೀತಿ ಹಾಕೋದು ಅಂತ ನಾನು ತೋರಿಸ್ಕೊಡ್ತೀನಿ. ಸೊ ನೋಡಿ ಸ್ಯಾರಿ ಫುಲ್ಲು ನಾನು ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡ್ಮೇಲೆ ನಾವು ಕುಚ್ಚನ್ನು ಕಟ್ಕೊಳ್ಬೋದು. ಸೊ ನಾನು ಆಲ್ರೆಡಿ ನನ್ನ ಫಸ್ಟು ಒಂದು ಇದರಲ್ಲಿ ನೀವು ವಿಡಿಯೋದಲ್ಲಿ ನೋಡ್ತೀರಾ, ಮಾಮೂಲಿ ಬೇಬಿ ಕುಚ್ಚು ಯಾವ ರೀತಿ ನಾಟ್ ಮಾಡಿ ಹಾಕಿ ಮಾಡೋವಂಥದ್ದು. ಇದು ಕ್ರೋಶ ಎಣೆದು ನಂತರ ನೀವು ಬೇಬಿ ಕುಚ್ಚು ಕಟ್ಟೋವಂಥದ್ದು. ಸೊ ಇದು ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಇದು ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಈ ರೀತಿ ಮಾಡ್ತಾಯಿದ್ದೀನಿ. ಸೊ ಸ್ಯಾರಿಗೆ ಯಾವುದೇ ರೀತಿ ಡ್ಯಾಮೇಜ್ ಆಗೋದಾಗಲಿ ಯಾವ ರೀತಿಯೂ ಆಗೋದಿಲ್ಲ. ಸೊ ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಸೊ ತೋರಿಸ್ತೀನಿ ನಾನು ಯಾವ ರೀತಿ ಫಿನಿಶಿಂಗ್ ಬರುತ್ತೆ ಅಂತ ಹೇಳಿ. ಸೊ ನಂತರ ನಾನು ಇದು ಎಷ್ಟು 150 ಎಳೆ ದಾರ ತಗೊಳ್ತಾ ಇದ್ದೀನಿ. ಇವಾಗ ಎರಡು ಕಲರು ಕಾಂಬಿನೇಷನ್ ಮಾಡಿಕೊಂಡು ನಾನು ಯಾವ ರೀತಿ ಮಾಡ್ಕೊಳ್ತಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಸೊ ಈ ರೀತಿ 150 ಎಳೆ ದಾರ ತೊಗೊಳ್ಬೇಕು. ಈ ಥರ ಒಂದು ಪ್ಯಾಡ್ ತೊಗೊಳ್ಳಿ. ಈ ಪ್ಯಾಡ್ಗೆ ನೀವು ಸುತ್ತಕೊಂಡ್ರೆ ಸ್ವಲ್ಪ ಲೆಂತಿಯಾಗಿ ಬರುತ್ತೆ. ಸೊ ಬೇಗ ಬೇಗನೂ ಆಗುತ್ತೆ. ಹಾಗಾಗಿ ಈ ಒಂದು ಎಕ್ಸಾಮ್ ಪ್ಯಾಡ್ ಬರುತ್ತಲ್ಲ, ಸೊ ಆ ಥರದ್ರಿಂದ ನೀವು ಬೇಗ ಸುತ್ಕೊಳ್ಬೋದು. ಸೊ ತುಂಬ ಬೇಗನೂ ಆಗುತ್ತೆ. ಮತ್ತು ಒಂದು ನಮಗೆ ಒಂದು ಎಷ್ಟು ಅಂತ ನೀಟಾಗಿ ಕೌಂಟು ಸಹ ಮಾಡ್ಕೊಳ್ಬೋದು. ಸೊ ಇಲ್ಲಿ ನಾನು 150 ಎಳೆ ದಾರ ಸುತ್ಕೊಳ್ತಿದ್ದೀನಿ.
ಸೊ ಇಲ್ಲಿ ನಾನು 150 ಎಳೆ ಥ್ರೆಡ್ ತೊಗೊಂಡಿದ್ದೀನಿ. ಒಂದು 10 ಎಕ್ಸ್ಟ್ರಾ ತೊಗೊಂಡ್ರು ತೊಂದರೆ ಇಲ್ಲ. ಇವಾಗ ನಾನು ನೋಡಿ ಈ ಥರ ಕಟ್ ಮಾಡಿಕೊಂಡು ನಾನು ಆಲ್ರೆಡಿ ತೋರಿಸಿದ್ದೀನಿ ಇದನ್ನು, ಬಟ್ ನಿಮಗೆ ಜಸ್ಟ್ ಒಂದು ಸಿಂಪಲ್ಲಾಗಿ ಹಿಂಗೆ ತೋರಿಸ್ತಾಯಿದ್ದೀನಿ. ಸೊ ನೋಡ್ಕೊತಿದ್ದೀರಲ್ಲ, ನೋಡಿ ಇಷ್ಟು ಲೆಂತಿಯಾಗಿ ಬರುತ್ತೆ. ಸೊ ನಿಮಗೆ ಬೇಗನೂ ಕಟ್ಬೋದು. ಸೊ ಈ ರೀತಿ ನೀವು ಒಂದು ಬೇಬಿ ಕುಚ್ಚಿಗೆ ಈ ಥರ ಇಷ್ಟು ಉದ್ದ ಒಂದು 3 ಎಳೆಯಷ್ಟು ಬೇಕಾಗುತ್ತೆ. ಅಂದರೆ 3 ಸ್ಟೆಪ್ಸ್, ಅಂದರೆ ಈ ಥರ ಟೈಪಲ್ಲಿ 150 150 ಅಂತ ನೀವು ಈ ಥರ ಒಂದು 3 ಸಾರಿ ಹಾಕ್ಕೊಳ್ಬೇಕಾಗುತ್ತೆ. ಸೊ ಒಂದೇ ಸರಿ ನೀವು ಹಾಕ್ಕೊಳ್ಳೋದ್ರಿಂದ ಬೇಗ ಬೇಬಿ ಕುಚ್ಚನ್ನ ಕಟ್ಬಿಡ್ಬೋದು. ಸೊ ತೋರಿಸ್ತಾ ಇದ್ದೀನಲ್ಲ. ಸೊ ಇದಕ್ಕೆ ನಾನು ಯಾವ ರೀತಿ ಗಮ್ ಮಾಡ್ಕೊಳ್ತಿದ್ದೀನಿ, ಇದನ್ನು ಸಹ ನಾನು ಪ್ರತಿಯೊಂದೂ ನನ್ನ ಬೇಸಿಕ್ ವಿಡಿಯೋದಲ್ಲಿ ನೀವು ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3ಲಿ ನೋಡ್ಬೋದು. ನಿಮಗೆ ಎಲ್ಲ ಥರ ಡೀಟೇಲ್ಸು ಅದರೊಳಗೆ ನಾನು ಹೇಳಿರ್ತೀನಿ. ಇನ್ನು ಸ್ವಲ್ಪ ಫ್ಲ್ಯಾಟ್ ಮಾಡ್ಕೊಳ್ಳಿ, ತುಂಬ ರೌಂಡಾಗಿ ಸುತ್ಕೊಳ್ಬೇಡಿ, ಜಸ್ಟ್ ಈ ಥರ ಫ್ಲ್ಯಾಟ್ ಮಾಡ್ಕೊಳ್ಳಿ ಸಾಕು. ತುಂಬ ರೌಂಡಾಗಿ ಸುತ್ತೋದೇನು ಬೇಡ. ಈ ಥರ ಮಾಡಿಕೊಂಡ್ರೆ ನಮಗೆ ಆ ಹೋಲ್ ಒಳಗೆ ಹೋಗೋಷ್ಟು ಮಾತ್ರ ಸಾಕು. ತುಂಬ ರೌಂಡಿಗೆಲ್ಲ ಮಾಡಿಕೊಂಡ್ರೆ ಅದು ಈ ಥರ ಬರೋದಿಲ್ಲ. ಸೊ ಹಾಗಾಗಿ ನೋಡಿ ಈ ಥರ ಮಾಡ್ಕೊಳ್ಳಿ ಸಾಕು. ನೋಡ್ಕೊಳ್ತಿದ್ದೀರಲ್ಲ ಯಾವ ರೀತಿ ಮಾಡ್ಕೊಳ್ತಾ ಇದ್ದೀನಿ ಅಂತ. ಸೊ ಇದನ್ನು ನಾನು ಐರನ್ ಮಾಡ್ಕೊತೀನಿ. ಸೊ ಇದನ್ನು ನೀಟಾಗಿ ಈ ಥರ ಐರನ್ ಮಾಡ್ಕೊಳ್ಳೋದ್ರಿಂದ, ಐರನ್ ಬಾಕ್ಸಲ್ಲಿ ಐರನ್ ಮಾಡ್ಕೊಳ್ಳೋದ್ರಿಂದ ಆ ನೆರಿಗೆ ಎಲ್ಲ, ಆ ಸುಕ್ಕಲೆಲ್ಲ ಹೋಗುತ್ತೆ. ಸೊ ನೀಟಾಗಿ ಸ್ಟಿಫಾಗಿ ಇರುತ್ತೆ. ಸೊ ತೋರಿಸ್ತೀನಿ ಯಾವ ರೀತಿ ಐರನ್ ಮಾಡ್ಕೊಳ್ತೀನಿ ಅಂತ ಹೇಳಿ. ಸೊ ಇದನ್ನು ನಾನು ಐರನ್ ಮಾಡ್ಕೊಳ್ತಿದ್ದೀನಿ ಫಸ್ಟು ಮೊದಲಿಗೆ. ಸೊ ನೋಡಿ ಈ ಥರ ಅಂದರೆ ನೋಡಿ ಈ ಥರ ಎಕ್ಸ್ಟ್ರಾ ಬಂತಲ್ಲ, ಇದನ್ನು ನೀಟಾಗಿ ಸಮವಾಗಿ ಕಟ್ ಮಾಡ್ಕೊಂಬಿಡಿ. ನೀಟಾಗಿ ಬರುತ್ತೆ, ಯಾವುದೇ ರೀತಿ ರಿಂಕಲ್ಸ್ ಆಗಲ್ಲ. ನೋಡಿ ಎಷ್ಟು ನೀಟಾಗಿದೆ ಅಂತ ಹೇಳಿ. ಸೊ ನೀವು ಐರನ್ ಮಾಡ್ಕೊಳ್ಳೋದ್ರೂ ಮಾಡ್ಕೊಳ್ಬೋದು, ಅಥವಾ ನೀವು ಸುತ್ಕೊಳ್ಬೇಕಾದ್ರೆ ನೀಟಾಗಿ ಸುತ್ಕೊಂಡ್ರೂ ತೊಂದರೆ ಇಲ್ಲ. ಐರನ್ನು ನಿಮಗೆ ಬೇಕು ಅಂದರೂ ಸಹ ಮಾಡ್ಕೊಳ್ಳಿ. ಐರನ್ ಮಾಡಿಕೊಂಡ್ರೆ ಸ್ವಲ್ಪ ಫಿನಿಶಿಂಗು ಇನ್ನೂ ಸ್ವಲ್ಪ ಚೆನ್ನಾಗಿ ಕೊಡ್ಬೋದು. ಸೊ ನೋಡ್ತಿದ್ದೀರಲ್ಲ ಎಷ್ಟು ನೀಟಾಗಿ ಇದಾಯಿತು ಅಂತ ಹೇಳಿ.
ಸೊ ನೋಡಿ, ನಾನು ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಹೋಗ್ತೀನಿ. ಸೊ ಮೊದಲಿಗೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ನಾಲ್ಕು ನಾಲ್ಕು ಕಲರು, ಒಂದು ಕಲರು ನಾಲ್ಕು ಮತ್ತು ಇನ್ನು ಒಂದು ನಾಲ್ಕು ಕಲರು ಯಾವ ರೀತಿ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ನಾನು ಪಿಂಕ್ ಶೇಡು, ಸ್ವಲ್ಪ ಇದು ಡಾರ್ಕ್ ಪಿಂಕ್ ಇದೆ, ಸ್ವಲ್ಪ ಲೈಟ್ ಪಿಂಕ್ ಏನಿಲ್ಲ, ಸ್ವಲ್ಪ ಡಾರ್ಕ್ ಲೈಟ್ ಪಿಂಕು ತುಂಬ ಸ್ಯಾರೀಲಿರೋದ್ರಿಂದ ನಾನಿಲ್ಲಿ ಲೈಟ್ ಪಿಂಕ್ ಹಾಕ್ತಾಯಿಲ್ಲ, ಸ್ವಲ್ಪ ಡಾರ್ಕ್ ಪಿಂಕು ಮತ್ತು ಗೋಲ್ಡ್ ಜರಿ ಇರೋದನ್ನ ಯೂಸ್ ಮಾಡ್ತಿರೋ ಅಂಥದ್ದು. ಸೊ ನೋಡಿ, ಈ ರೀತಿ ನಾನು ಸೊ ಈ ಒಂದು ದಾರ ಇರುತ್ತಲ್ಲ, ಈ ಥರ ಸಿಕ್ಕಿದ್ರೆ ಅದು ಇದಕ್ಕೆ ಜಾಯಿನ್ ಮಾಡ್ಕೊಂಬಿಡಿ. ಸೊ ನಾನು ಆಲ್ರೆಡಿ ಕಟ್ ಮಾಡ್ಕೊತಾ ಇದ್ದೀನಿ. ನನಗೆ ಅಭ್ಯಾಸ ಆಗಿರೋದ್ರಿಂದ ಅಲ್ಲಲ್ಲೇ ಕಟ್ ಮಾಡ್ಕೊಂಬಿಡ್ತೀನಿ. ತುಂಬ ಲೆಂತಿಯಾಗಿ ಇಟ್ಕೊಂಡು ನಾನಿನ್ನೂ ಇದು ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಇಲ್ಲಿ ಏನಾದರೂ ವೆಯ್ಟ್ ಥರ ಏನಾದರೂ ಇಟ್ಕೊಳ್ಳಿ, ಏಕೆಂದರೆ ಅದು ಸೀರೆ ಸ್ವಲ್ಪ ಹಳ್ಳಾಡಿದ್ರು ಲೂಸ್ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅಲ್ಲಿ ವೆಯ್ಟಿಗೆ ಅಂತ ಏನಾದರೂ ಸ್ವಲ್ಪ ಇಟ್ಕೊಂಡ್ರೆ ಒಳ್ಳೆಯದು. ಸೊ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ನಾನು ಮಾಡ್ತಾಯಿದ್ದೀನಿ ಅಂತ ಹೇಳಿ. ಸೊ ನೀವು ಬೇಬಿ ಕುಚ್ಚು ಯಾವ ರೀತಿ ಕಟ್ಟೋದು ಆ ರೀತಿ ಕಟ್ಕೊಳ್ಬೇಕು. ಈ ಥರ ಹೂವು ಕಟ್ಟೋ ಥರನೂ ಸಹ ನೀವು ಕಟ್ಕೊಳ್ಬೋದು. ಅಥವಾ ಇಲ್ಲಿ ನೋಡಿ, ಈ ಥರ ಒಂದು ನಾಟ್ ಸಹ ನೀವು ಹಾಕ್ಕೊಳ್ಬೋದು. ಸೊ ತುಂಬ ಈಸಿ ಫ್ರೆಂಡ್ಸ್. ಈಸಿ ಅನ್ನೋದಕ್ಕಿಂತ ನಾವು ನಮ್ಮ ಕ್ರಿಯೇಟಿವ್ ಆಗಿ ನಾವು ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ, ನಾಟ್ ಆಯಿತು. ಜಸ್ಟ್ ಎಷ್ಟು ಸಿಂಪಲ್ ಅಂತ ತೋರಿಸ್ಕೊಡ್ತೀನಿ. ಸೊ ತುಂಬ ಟೈಮ್ ಹಿಡಿಯುತ್ತೆ, ಸಿಂಪಲ್ ಅಂತ ಹೇಳೋದಕ್ಕಾಗೋದಿಲ್ಲ. ಟೈಮ್ ಅದರದ್ದೇ ಆದ ವರ್ಕ್ಗೆ ಅದರದ್ದೇ ಆದ ಟೈಮ್ ಸಹ ಇರುತ್ತೆ. ಸೊ ನಾವು ಹೇಗೆ ಬೇಕೋ ಹಾಗೆ ಮಾಡಿ ಕೊಡೋದಕ್ಕೆ ಆಗೋದಿಲ್ಲ. ಸೊ ನೋಡ್ತಿದ್ದೀರಲ್ಲ, ಈ ಥರ ಆಯಿತು. ಸೊ ಇವಾಗ ನಾನು ಇದನ್ನು ಒಂದು ಸಮವಾಗಿ ನಾನು ಟ್ರಿಮ್ ಮಾಡ್ಕೊಳ್ಬೇಕು. ಸೊ ನೋಡಿ ಎಷ್ಟು ನೀಟಾಗಿ ಬಂದಿದೆ. ಸ್ವಲ್ಪ ತಿಕ್ಕಾಗೂ ಇದೆ, ಮತ್ತು ಎಷ್ಟು ಶಾರ್ಟಾಗೂ ಇದೆ ಅಂತ ಹೇಳಿ ಈ ಥರ ಒಂದು ಪಕ್ಕ ಪಕ್ಕನೇ ಬರುತ್ತೆ, ಪಕ್ಕ ಪಕ್ಕನೇ ಹೋಗ್ತಾ ಹೋಗುತ್ತೆ. 4 ಇದು 4 ಇದು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ.
ಸೊ ನೋಡ್ತಿದ್ದೀರಲ್ಲ ಯಾವ ರೀತಿ ಬಂದಿದೆ ಅಂತ ಹೇಳಿ. ಇವಾಗ ನಾನಿಲ್ಲಿ 4 ಪಿಂಕ್ ಹಾಕಿದ್ದೀನಿ, 4 ಗೋಲ್ಡ್ ಹಾಕಿದ್ದೀನಿ. ಸೊ ಇದೇ ಥರ ಈ ಫುಲ್ಲು ಸ್ಯಾರಿ, ಓಲ್ಡ್ ಸ್ಯಾರಿನೂ ಇದೇ ರೀತಿ ಹಾಕ್ಕೊಳ್ಬೇಕಾಗುತ್ತೆ. ಸೊ ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ ಫ್ರೆಂಡ್ಸ್. ಇದು ಒಂಥರ ಕ್ರೋಶನೂ ಇದೆ ಮತ್ತು ಬೇಬಿ ಕುಚ್ಚು ಸಹ ಇದೆ. ಸೊ 2 in 1 ಅಂತಲೇ ಹೇಳ್ಬೋದು. ನಿಮಗೆ ಕ್ರೋಶ ಬೇಡ ಅಂದ್ರೂ ಸಹ ಬರೀ ಈ ರೀತಿ ನೀವು ಬೇಬಿ ಕುಚ್ಚನ್ನ ಹಾಕ್ಕೊಳ್ಬೋದು. ಸೊ ಕೆಲವರು ಕ್ರೋಶ ವಿತ್ ಕುಚ್ಚು ಬೇಕು ಅನ್ನೋರಿಗೂ ಸಹ ಈ ಥರ ಹಾಕಿ ಕೊಡ್ಬೋದು. ಸೊ ತುಂಬ ಚೆನ್ನಾಗಿ ಬರುತ್ತೆ. ಸೊ ತುಂಬ ನೀಟಾಗೂ ಇರುತ್ತೆ, ಫಿನಿಶಿಂಗು ಅಷ್ಟೇ ತುಂಬ ನೀಟಾಗಿ ಬಂದಿದೆ. ಸೊ ಓಲ್ಡ್ ಸ್ಯಾರೀಸು ನಾನು ಇದೇ ರೀತಿ ಹಾಕ್ಕೊಂಡು ತೋರಿಸ್ತೀನಿ. ಸಾರಿ, ತೋರ್ಸೋದಕ್ಕಾಗೋದಿಲ್ಲ, ಜಸ್ಟ್ ಒಂದು ಫೋಟೋಸ್ನ ಹಾಕ್ತೀನಿ ಅಷ್ಟೇ. ಸೊ ನೋಡ್ತಿದ್ದೀರಲ್ಲ ಎಷ್ಟು ಈಸಿ ಆ್ಯಂಡ್ ಸಿಂಪಲ್ಲಾಗಿ ಎಷ್ಟು ಕ್ಯೂಟಾಗಿ ಬಂದಿದೆ ಈ ಬೇಬಿ ಕುಚ್ಚು ಅಂತ ಹೇಳಿ. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟು ಇದರಲ್ಲಿ ನಾನು ಯಾವ ರೀತಿ ಇನ್ನೊಂದು ಹೊಸ ಡಿಸೈನಲ್ಲಿ ಬೇಬಿ ಕುಚ್ಚು ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. So thank you for watching. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ friends. Thank you for watching.